ಸ್ನೇಹಿತರೆ, ಕನ್ನಡ ಚಿತ್ರರಂಗದಲ್ಲಿ ನಟ ದುನಿಯಾ ವಿಜಯ್ ಅವರ ಸ್ಥಾನ ಬಹಳ ಡಿಫ್ರೆಂಟ್ ಆಗಿದೆ. ಅವರು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದೇ ರೋಚಕ ಕತೆ. ಪ್ರತಿ ನಟ ನಟಿಯರ ಚಿತ್ರರಂಗದ ಜರ್ನಿ ವಿಶೇಷವಾಗಿಯೇ ಇರುತ್ತದೆ. ನಟ ದುನಿಯಾ ವಿಜಯ್ ಅವರು ದುನಿಯಾ ಚಿತ್ರದಲ್ಲಿ ಸಾಕಷ್ಟು ಯಶಸ್ಸನ್ನು ಗಳಿಸಿಕೊಂಡರು. ಇದಾದ ಬಳಿಕ ನಟಿ ಶೋಭಾ ಪೂಂಜಾ ಅವರ ಜೊತೆಗೆ ಚಂಡ, ಕಂಠೀರವ ಸೇರಿದಂತೆ ನಾನಾ ಚಿತ್ರಗಳಲ್ಲಿ ಕಾಣಿಸಿಕೊಂಡರು. ಇದಾದ ಬಳಿಕ ನಟ ದುನಿಯಾ ವಿಜಯ್ ಅವರ ಜೀವನದಲ್ಲಿ ದೊಡ್ಡ ಅಲ್ಲೋಲ ಕಲ್ಲೋಲವೇ ನಡೆದು ಹೋಯಿತು. ನಟ ದುನಿಯಾ ವಿಜಯ್ ಅವರು ಚಿತ್ರರಂಗಕ್ಕೆ ಕಾಲಿಡುವುದಕ್ಕೂ ಮೊದಲು ಇಬ್ಬರನ್ನು ವಿವಾಹವಾಗಿದ್ದರು. ಅವರಿಗೆ 3 ಜನ ಮಕ್ಕಳು ಕೂಡ ಇದ್ದಾರೆ. ನಾಗರತ್ನ ಅವರನ್ನು ಮದುವೆಯಾಗಿ ಅವರಿಗೆ 3 ಜನ ಮಕ್ಕಳಿದ್ದರು. ಇದೇ ವೇಳೆ ಚಂಡ ಸಿನಿಮಾ ಯಶಸ್ಸು ಕಂಡ ಕೂಡಲೇ ಶುಭಾ ಪೂಂಜಾ ಅವರೊಂದಿಗೆ ಮದುವೆಯಾಗುವುದಾಗಿ ಗಾಸಿಪ್ ಸುದ್ದಿಯೊಂದು ಇಡೀ ಗಾಂಧಿನಗರದ ಮನೆ ಮಾತಾಡಿತು. ಇನ್ನು ಇದರಿಂದ ನಟ ದುನಿಯಾ ವಿಜಯ್ ಅವರ ಜೀವನ ಹಾದಿ ರಂಪ ಬೀದಿ ರಂಪವಾಗಿ ಬಿಟ್ಟಿತು. ಇದೇ ರೀತಿ ವಿಷಯವನ್ನು ಇಟ್ಟುಕೊಂಡು ಮಾಧ್ಯಮಗಳು ಕೂಡ ತಮ್ಮ ಬೇಳೆಯನ್ನು ಬೇಯಿಸಿಕೊಂಡಿದ್ದು ಮಾತ್ರ ಸುಳ್ಳಲ್ಲ. ಒಂದು ವಾಹಿನಿಯಲ್ಲಿ ನಟ ದುನಿಯಾ ವಿಜಯ್, ಮತ್ತೊಂದು ವಾಹಿನಿಯಲ್ಲಿ ನಾಗರತ್ನ ಅವರು ಕೂತು ಪರಸ್ಪರ ದೂರುತ್ತಾ ತಮ್ಮ ಬದುಕನ್ನು ಇನ್ನಿಲ್ಲದಂತೆ ಹರಿದು ಹಂಚಿಕೊಂಡು ಬಿಟ್ಟಿದ್ರು. ಇನ್ನು ಇದೆಲ್ಲದರ ಜೊತೆಗೆ ದುನಿಯಾ ವಿಜಯ್ ಅವರ ಎರಡನೇ ಹೆಂಡತಿ ನಿಮಗೆ ಗೊತ್ತೇ ಇದೆ. ಹೌದು, ಕೀರ್ತಿ ಪತ್ತಡಿ ದುನಿಯಾ ವಿಜಯ್ ಅವರ ಎರಡನೇ ಹೆಂಡತಿ. ಇನ್ನು ಇವರ ಮನೆಯನ್ನು ನೋಡಿದರೂ ಯಾವ ಅರಮನೆಗೂ ಕಮ್ಮಿ ಇಲ್ಲ. ಕೀರ್ತಿ ಅವರು ತಮ್ಮ ಮನೆಗೆ ನಂದುಶ್ರೀ ನಿವಾಸ ಎಂದು ಹೆಸರಿಟ್ಟಿದ್ದಾರೆ. 3 ಅಂತಸ್ತಿನ ಮನೆಯಲ್ಲಿ ಸುಸಜ್ಜಿತವಾದ ಕೊಠಡಿಗಳು, ಅದಕ್ಕೆ ತಕ್ಕಂತೆ ಇಂಟೀರಿಯರ್ ಡಿಸೈನ್ ಕೂಡ, ಸೂಕ್ತವಾದ ಫರ್ನಿಚರ್ ಸೇರಿದಂತೆ ಆಧುನಿಕ ಶೈಲಿಯಲ್ಲಿ ಮನೆಗೆ ಬೇಕಾದ ಎಲ್ಲ ಸೌಕರ್ಯಗಳನ್ನು ಕಲ್ಪಿಸಿಕೊಂಡಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.